ಅರಿವೇ ಗುರುನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ, ವಿಶ್ವ ಭಾರತಿಗೆ ಕನ್ನಡದಾರತಿ ಮೊಳಗಲಿ ಮಂಗಳ ಜಯಬೇರಿ. ಆತ್ಮೀಯ ಸಹೃದಯರಿಗೆಲ್ಲರಿಗೂ ನಮಸ್ಕಾರಗಳು. ಇಂದು ತುಂಬಾ ಯೋಚನೆಗಳು ಬರ್ತಾ ಇತ್ತು, ಯಾವ ಟಾಪಿಕ್ ಬಗ್ಗೆ ಮಾತಾಡ್ಬೇಕಪ್ಪ, ಯಾವ ಟಾಪಿಕ್ನ ಮಾತಾಡಿದ್ರೆ ಜನಗಳಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ, ಜಗತ್ತಲ್ಲಿ ಬಹಳ ಆ ಬೇಡವಾದಂತ ವಿಚಾರಗಳನ್ನ ತಲೆ ತುಂಬಿಕೊಂಡು ಬೇಕಾದಂತ ಅಂಶಗಳನ್ನ ಒಳಗೆ ಎಳ್ಕೊಳ್ದಲೇ ಒದ್ದಾಡ್ತಾ ಇದ್ದಾರೆ ಜಗತ್ತು. ಆ ಜಗತ್ತನ್ನು ನೋಡ್ತಾ ನೋಡ್ತಾ ಇರ್ಬೇಕಾದ್ರೆ ಜಗತ್ತಿನಲ್ಲಿ ಎಲ್ಲರೂ ಹಂಬಲಿಸೋದು ನೆಮ್ಮದಿಗಾಗಿ. ಎಂತ ದುಡ್ಡಿನವನೇ ಆಗ್ಲಿ ದುಡ್ಡು ಇಲ್ದವನೇ ಆಗ್ಲಿ ಜೀವನದಲ್ಲಿ ನೆಮ್ಮದಿ ಬೇಕು ಅಂತ ಬಯಸ್ತಾನೆ. ಆ ನೆಮ್ಮದಿ ಸಿಗಬೇಕಂತಂದ್ರೆ ನಮಗೆ ಮುಖ್ಯವಾಗಿ ಇರಬೇಕಾಗಿರುವಂಥದ್ದು ಒಂದು ಪಾಸಿಟಿವ್ ಥಾಟ್ಸ್ ಅಂತ ಕರಿತೀವಿ. ಆ ಪಾಸಿಟಿವ್ ಥಾಟ್ಸ್ ನ ಬೆಳೆಸ್ಕೊಳೋದಕ್ಕೆ ಜಗತ್ತು ತುಂಬಾ ಹಂಬಲಿಸ್ತಾ ಇದೆ. ಆದ್ರೆ ನೆಗೆಟಿವ್ ಥಾಟ್ಸ್ ನ ತೆಗೆದಾಕೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾನು ಇವತ್ತು ಮಾತಾಡಬೇಕಾಗಿರೋ ಟಾಪಿಕ್, ನಾನು ಮಾತಾಡೋದಕ್ಕೆ ಇಷ್ಟಪಡೋಂಥ ಟಾಪಿಕ್ ಏನಂತಂದ್ರೆ ನೆಗೆಟಿವ್ ಥಾಟ್ಸ್ ಅಂತ ಕರಿತೀನಿ. ಒಂದು ನಕಾರಾತ್ಮಕ ಯೋಚನೆಗಳ ಬಗ್ಗೆ ಮಾತಾಡಬೇಕು ಅಂತ ಬಹಳ ಇಷ್ಟಪಡ್ತಾ ಇದ್ದೀನಿ. ಆ, ಒಂದು ಕತೆ ಮುಖಾಂತರ ಪ್ರಾರಂಭ ಮಾಡೋಣ. ನೆಗೆಟಿವ್ ಥಾಟ್ಸ್ನ ಹೇಗೆ ತೆಗೆಯೋದು ಅಂತ ಹೇಳ್ಬಿಟ್ಟು ಬಹಳ ಶ್ರೀಮಂತರು, ಆ ರಾಜಸ್ಥಾನದಲ್ಲಿ ಬಹಳ ಶ್ರೀಮಂತರು ಒಬ್ರು. ಅವರು ಜೀವನದಲ್ಲಿ ಎಲ್ಲ ಇರುತ್ತೆ, ದುಡ್ಡಿರುತ್ತೆ, ಕಾರ್ ಇರುತ್ತೆ, ಬಂಗ್ಲೆ ಇರುತ್ತೆ, ಕೆಲಸ ಇರುತ್ತೆ, ಎಲ್ಲ ಇರುತ್ತೆ, ಆದ್ರೆ ನನಗೆ ನೆಮ್ಮದಿನೇ ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಸನ್ಯಾಸಿ ಹತ್ರ ಕೇಳ್ಕೊಂಡ್ ಬರ್ತಾರೆ. ನೋಡಿ ಸ್ವಾಮಿ, ನನ್ನ ಹತ್ರ ಎಲ್ಲ ಇದೆ, ನಿಮ್ಮ ಹತ್ರ ಏನೂ ಇಲ್ಲ, ನೀವು ನೋಡಿದ್ರೆ ಇಷ್ಟೊಂದು ನೆಮ್ಮದಿ ಆಗಿದ್ದೀರಾ, ನನಗೆ ಇಷ್ಟೊಂದು ನೆಮ್ಮದಿಯಾಗಿರಕ್ ಆಗ್ತಾ ಇಲ್ವಲ್ಲ ಯಾಕೆ ಅಂತ ಕೇಳ್ಕೊಂಡ್ ಬಂದ್ರು. ಆ ಥರ ಕೇಳ್ಕೊಂಡ್ ಬಂದಾಗ ಆ ಸ್ವಾಮೀಜಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಂದು ಬೌಲಲ್ಲಿ ನೀರನ್ನ ತರಿಸ್ತಾರೆ ತಮ್ಮ ಶಿಷ್ಯಂದ್ರಿಗೆ ಹೇಳಿ. ಅವ್ರು ನೀರ್ ತಂದು ಕೊಟ್ಟು ಹೋಗ್ತಾರೆ. ಆಗ ಸ್ವಾಮೀಜಿ ತಮ್ಮ ಬಳಿ ಇದ್ದಂತ ಒಂದು ವಿಭೂತಿಯನ್ನ ಆ ನೀರೊಳಗೆ ಹಾಕಿ ಕಲಕ್ತಾರೆ. ಕಲಕ್ತಾಗ ಆ ನೀರೆಲ್ಲ ಕಲಕಿರುತ್ತೆ. ಆಮೇಲೆ ಈಗ ನಿನ್ ಮುಖ ನೋಡ್ಕೋ ಅಂತ ಹೇಳ್ತಾರೆ. ಅದ್ರಲ್ಲಿ ಏನ್ ಸ್ವಾಮೀಜಿ ಇದ್ರಲ್ಲಿ ಮುಖನೇ ಕಾಣ್ತಾ ಇಲ್ಲ, ಎಲ್ಲ ಕದ್ರೋಗಿದೆ, ಆ ಮಲಿನತೆಯಿಂದ ತುಂಬಿಕೊಂಡಿದೆ ಅಂತ ಹೇಳ್ತಾರೆ. ನೋಡು, ನಿನ್ ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ ಅನ್ನುವಂಥದ್ದು ನಿಮ್ಮ ಮನಸ್ಸಿನೊಳಗೆ ತುಂಬ್ಕೊಂಡ್ಬಿಟ್ರೆ ಅದೊಂಥರ ಮಲಿನತೆ ಇದ್ದಂಗೆ, ಬೇಡವಾದಂತ ಕಸ ಅದು ತುಂಬ್ಕೊಂಡ್ಬಿಟ್ರೆ ನೀನ್ ಬೇಕು ಬೇಕು ಅಂದ್ರೆ ನೆಮ್ಮದಿ ನಿನಗೆ ಸಿಗಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಸರಿ ಅಂತ ಹೇಳ್ಬಿಟ್ಟು ಅದನ್ನ ನೀರನ್ನ ಚಲಿಸಿ ಮತ್ತೆ ಪ್ಯೂರ್ ನೀರನ್ನ ಆ ಒಂದು ಬೌಲಲ್ಲಿ ಹಾಕ್ಸ್ಕೊಂಡು ತಗೊಂಬರ್ತಾರೆ. ತಗೊಂಬಂದಾಗ ತಕ್ಷಣ ಅವ್ರಿಗೆ ನೋಡ್ಲಿಕ್ಕೆ ಆ ಬೌಲಲ್ಲಿ ಮುಖ ತೋರಿಸ್ಲಿಕ್ಕೆ ಬಿಡೋದಿಲ್ಲ ಅವರು. ಆ ನೀರನ್ನ ಕೈ ಹಾಕ್ಬಿಟ್ಟು ಹಿಂಗೆ ಕದರುತ್ತಾರೆ. ಕದಲ್ಬಿಟ್ಟು ಈಗ ನಿನ್ ಮುಖ ನೋಡ್ಕೋ ಅಂತ ಹೇಳ್ತಾರೆ. ಇದೇನ್ ಸ್ವಾಮೀಜಿ ನನ್ನ ಮುಖ ನೀಟಾಗಿ ಕಾಣಿಸ್ತಾನೆ ಇಲ್ಲ, ನೀರೆಲ್ಲ ಕದಲಿ ಹೋಗಿದೆ ಅಂತ ಹೇಳ್ತಾರೆ. ಆಗ ಮತ್ತೊಂದು ಹೇಳ್ತಾರೆ, ನೋಡು, ನಿನ್ ಮನಸ್ಸಲ್ಲಿ ಒಳ್ಳೆ ಯೋಚನೆ ಇದ್ರೂನು ಸಹ ನೀನು ಚಂಚಲತೆಯನ್ನ ಹೊಂದಿದ್ರೆ ನಿನಗೆ ನೆಮ್ಮದಿ ಅನ್ನುವಂಥದ್ದು ಸಿಗಲ್ಲ. ಮನಸ್ಸಿನಲ್ಲಿ ಮತ್ತು ನಮ್ಮ ನಮ್ಮ ಅಂತರಂಗದಲ್ಲಿ ಮಲಿನತೆ ಮತ್ತು ಚಂಚಲತೆ ಅನ್ನೋದು ಯಾವಾಗ ದೂರ ಆಗುತ್ತೋ ಅವಾಗ ನಾವು ಸಕಾರಾತ್ಮಕವಾಗ್ತೀವಿ, ನಿಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನುವಂಥದ್ದು ಸಿಗುತ್ತೆ ಅಂತ ಹೇಳ್ತಾರೆ. ಯಾಕೆ ಈ ಎಷ್ಟೊಂದು ಘಟನೆಗಳನ್ನ ನಾವು ನೋಡಿಲ್ವಾ ನಕಾರಾತ್ಮಕ ಯೋಚನೆಗಳನ್ನ ಹೊರಗೆ ಹಾಕ್ಬೇಕು ಅಂತ? ಬುದ್ಧನ ಜೀವನದಲ್ಲೇ ನಾವು ನೋಡ್ಬೋದು. ಬುದ್ಧ ಮನೆ ಮನೆಯ ಮನೆ ಮನೆ ಬಳಿ ಹೋಗಿ ಭಿಕ್ಷೆಯನ್ನ ಬೇಡ್ತಾ ಇರ್ಬೇಕಾದ್ರೆ ಬುದ್ಧನ ಜೊತೆ ಅವತ್ತು ಮಹಾಕಶ್ಯಪ ಹೋಗಿರ್ತಾರೆ. ಒಂದು ಮನೆಗೆ, ರೈತನ ಮನೆಗೆ ಹೋಗಿ ಭಿಕ್ಷೆಯನ್ನ ಬೇಡ್ತಾ ಇರ್ತಾನೆ ಬುದ್ಧ. ಆ ಭಿಕ್ಷೆಯನ್ನ ಬೇಡದಾಗ ಆ ರೈತ ಸಿಟ್ಟಿನ ಮುಖಾನೆ ಗಂಟಿ ಇಟ್ಕೊಂಡು ಮುಖನ ಬಾಗ್ಲು ತೆಗಿತಾನೆ. ಏನಯ್ಯ ನಿಮಗೆ ನಾಚಿಕೆ ಆಗಲ್ವಾ ನಿಮಗೆ? ಈ ಇಷ್ಟೊಂದು ದಾಂಡಿಗರ ತರ ದೇಹ ಇಟ್ಕೊಂಡಿದ್ದೀರಾ, ದುಡಿದು ತಿನ್ಬೇಕು ಅಂತ ಅನ್ಸಲ್ವಾ ನಿಮಗೆ? ಭಿಕ್ಷೆ ಬೇಡಿ ತಿಂತಾರ, ಭಿಕ್ಷೆ ಬೇಡಿ ತಿಂತಾ ಇದ್ರಲ್ಲ, ನಿಮಗೇನು ಅನ್ಸಲ್ವಾ ಅಂತ ಹೇಳ್ಬಿಟ್ಟು ಬುದ್ಧನಿಗೆ ಬೈದು ಬಿಡ್ತಾನೆ ಆ ಒಬ್ಬ ರೈತ. ಆಗ ಬುದ್ಧ ಏನ್ ಮಾಡ್ತಾರೆ, ಸುಮ್ಮನೆ ಕೇಳಿಸ್ಕೊಳ್ತಾ ಇರ್ತಾನೆ, ಅವ್ನು ಏನೇನ್ ಬೈತಾನೆ ಎಲ್ಲ ಕೇಳಿಸ್ಕೊಳ್ತಾ ಇರ್ತಾನೆ. ನಾನು ನೋಡು ಕೃಷಿ ಮಾಡ್ತೀನಿ, ಬೀಜ ಬಿತ್ತನೆ ಮಾಡ್ತೀನಿ, ಬೆಳೆ ಬಂದಂತ ಬೆಳೆಯಲ್ಲಿ ನಾನು ಬೇರೆಯವರಿಗೆ ಹಂಚಿ ಮಿಕ್ಕಿದ ದುಡ್ಡನ್ನ ನಾನು ಅನುಭವಿಸ್ತೀನಿ, ಆ ತರ ಕೈಲಿ ದುಡ್ಡು ಶಕ್ತಿ ಇದ್ದಾಗ ದುಡ್ಡು ತಿನ್ಬೇಕು ಕಣಯ್ಯ ಅಂತ ಹೇಳ್ಬಿಟ್ಟು ರೈತ ಬೈತಾನೆ. ಆಗ ನೀನೇನ್ ಕೆಲಸ ಮಾಡ್ತಿದ್ಯಾ ಅಂತ ಸನ್ಯಾಸಿ ಕೇಳಿದಾಗ, ನಾನು ಕೃಷಿ ಮಾಡ್ತೀನಪ್ಪ, ಆದ್ರೆ ನಾನು ಕೃಷಿ ಮಾಡುವಂತ ಭೂಮಿ ಆ ಈ ನೆಲದ ಮೇಲಿಲ್ಲ, ನನ್ನ ಭೂಮಿಯಲ್ಲಿ ಕೃಷಿ ಭೂಮಿ ಎಲ್ಲಿದೆ ಅಂದ್ರೆ ಎಲ್ಲರ ಮನಸ್ಸಿನಲ್ಲಿದೆ. ಆ ಮನಸ್ಸಿನಲ್ಲಿ ನಾನು ಪ್ರೀತಿ, ಅಂತಃಕರಣ, ಕರುಣೆ ಅನ್ನುವಂಥ ಬೀಜವನ್ನ ಬಿತ್ತುತ್ತೀನಿ, ಅದರಿಂದ ಬೆಳೆಯನ್ನ ಬರೋದನ್ನ ನೋಡಿ ನಾನು ಸಂತೋಷ ಸಂತೋಷವನ್ನು ಪಡ್ತೀನಿ, ಖುಷಿ ಪಡ್ತೀನಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನಸ್ಸು ಸದಾ ಉಲ್ಲಸಿತವಾಗಿರ್ಬೇಕು ಅಂತಂದ್ರೆ ಮತ್ತೊಬ್ರಿಗೆ ಏನಾದ್ರೂ ನಮ್ಮಲ್ಲಿ ಕಲ್ತಿರ್ತಕ್ಕಂಥ ಅಂಶಗಳನ್ನ ಬಿತ್ತಬೇಕು. ಆ ಎಷ್ಟೋ ಹೊತ್ತಾದ್ಮೇಲೆ ಅವರಿಬ್ರು ನಡುವೆ ಚರ್ಚೆ ನಡೆಯುತ್ತೆ. ಸರಿಯಾಗಿ ಬೈದ್ಬಿಟ್ಟು ಆ ರೈತ ಬುದ್ಧನ್ನ ಆಚೆ ಕಳಿಸ್ಬಿಡ್ತಾನೆ, ಕದಾಕೊಂಡ್ಬಿಡ್ತಾನೆ. ಮಹಾಕಶ್ಯಪ ಬಹಳ ಸಿಟ್ಟತ್ತಿರ್ಬೇಕು. ಮಹಾಕಶ್ಯಪ ಅವನನ್ನ ನೋಡ್ಬಿಟ್ಟು, ಏನ್ ಬುದ್ಧ ನೀನ್ ಹೀಗಿದೀಯಾ, ನಿನ್ಗೊಂದ್ ಸ್ವಲ್ಪನೂ ಸಿಟ್ ಬರೋದಿಲ್ವಾ, ಒಂದೇ ಒಂದ್ ಚಾನ್ಸ್ ಕೊಡು. ಆ ರೈತನಿಗೆ ಬಹಳ ಎಗರಾಡ್ತಾ ಇದ್ದಾನೆ ಅವ್ನು, ನಾನ್ ಬೈತೀನಿ ಅವನಿಗೆ ಅಂತ ಇದ್ ಮಾಡ್ತಾನೆ. ಆಗ ಮಹಾಕಶ್ಯಪ ಬುದ್ಧ ಹೇಳ್ತಾರೆ, ನೋಡು ಯಾರ ಮನಸ್ಸಲ್ಲಿ ಏನಿರುತ್ತೋ ಅವ್ರು ಅದನ್ನ ಕೊಡ್ತಾರೆ, ನಾವು ಅದನ್ನ ಸ್ವೀಕಾರ ಮಾಡ್ಬೇಕು. ನಾವು ಭಿಕ್ಷೆಗಾಗಿ ಬಂದಿದೀವಿ, ಇಲ್ಲಿ ಭಿಕ್ಷೆಯಾಗಿ ಬಂದಾಗ ಅವನ ಮನಸ್ಸಲ್ಲಿ ಸಿಟ್ಟು, ಆಕ್ರೋಶ ಅನ್ನುವಂಥದ್ದಿತ್ತು, ಯಾರ ಮುಂದೆನೂ ಅದನ್ನ ಕೊಡಕ್ ಆಗಿರ್ಲಿಲ್ಲ, ಅವನು ನಮ್ಮ ಮುಂದೆ ಅದನ್ನ ಕೊಟ್ಟ, ನಾವು ಅದನ್ನ ಸ್ವೀಕಾರ ಮಾಡ್ಬೇಕು. ನಿನ್ನ ಮನಸ್ಸಲ್ಲಿ ಏನಿದೆ, ಪ್ರೀತಿ, ಅಂತಃಕರಣ, ವಿಶ್ವಾಸ ಅನ್ನೋಂಥದ್ದಿದೆ, ಅದನ್ನ ನೀನ್ ಬೇರೆಯವ್ರಿಗೆ ಕೊಡ್ಬೇಕು. ನೀನು ಪ್ರತಿಯಾಗಿ ಸಿಟ್ಟನ್ನೇ ಕೊಟ್ರೆ ನಿನ್ನಲ್ಲಿ ನೀನ್ ಕಲ್ತಂತ ಅಂಶವಾದ್ರೂ ಏನು? ಆ ಇತ್ತೀಚೆಗೆ ಬಹಳ ಜನ ಕೋಪ, ಸಿಟ್ಟು ಅನ್ನುವಂಥದ್ದು ಎಲ್ಲರಿಗೂ ಕಾಮನ್ ಆಗೋಗ್ಬಿಟ್ಟಿದೆ. ಆ ಒಂದು ಎಕ್ಸಾಂಪಲ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಮಲ್ಲಿಗೆ ಹೂವನ್ನ ನಾವು ಎಕ್ಸಾಂಪಲ್ ಆಗಿ ತಗೋಬಹುದು. ಮಲ್ಲಿಗೆ ಹೂವನ್ನ ಯಾಕೆ ಎಕ್ಸಾಂಪಲ್ ಕೊಡ್ತೀನಿ ಅಂದ್ರೆ, ಅದು ಬದುಕಿರೋದು ಒಂದೇ ದಿವಸ ಆದ್ರೂ ಸಹ ಬಹಳಷ್ಟು ಕಡೆ ಹೇಳ್ಬಿಟ್ಟಿದೀವಿ ಇದನ್ನ. ಬದುಕಿರೋದು ಒಂದೇ ಕ್ಷ ಒಂದು ದಿನ ಆಗಿರ್ಬೋದು, ಅಂದ್ರೆ ಅದು ಅರಳಿ ಸುವಾಸನೆ ಬರಿತಾ ಆಗಿರೋದು ಒಂದು ದಿನ ಆಗಿರ್ಬೋದು. ಆದ್ರೆ ಬದುಕಿರೋ ಪ್ರತಿಯೊಂದೊಂದು ಕ್ಷಣನೂ ಸಹ ಬೇರೆಯವರಿಗೆ ಆ ಸಹಕಾರಿಯಾಗಿ ಆ ಒಂದು ಸುವಾಸನೆಯನ್ನ ಬೀರ್ತಾ ಯಾವಾಗ್ಲೂ ಉಲ್ಲಾಸಿತವಾಗಿರುತ್ತೆ. ನಾನು ಯಾಕೆ ಇದನ್ನೇ ಹೇಳ್ಬೇಕು ಅಂತ ಅಂದ್ರೆ, ನಮ್ಮಲ್ಲೇ ಒಬ್ರು ಕೇಳ್ತಾ ಇದ್ರು, ನೀವು ಸತ್ಸಂಗ ಅಂತ ಎಲ್ಲ ಮಾಡ್ತೀರಾ, ಅದ್ ಮಾಡ್ತೀರಾ, ಇದು ಮಾಡ್ತೀರಾ, ಆದ್ರೆ ಇದಕ್ಕೆ ಏನಾದ್ರೂ ಅರ್ಥ ಇದೆಯಾ? ನೀವು ಅಷ್ಟೊಂದೆಲ್ಲ ಹೇಳಿದ್ರು ಸಹ ಅದು ಒಂದು ದಿನ ಅಥವಾ ಎರಡು ದಿನಕ್ಕೆ ಇರ್ಬೋದು, ಶಾಶ್ವತವಾಗಿ ಉಳಿಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಯಾರಾದ್ರೂ ಹೇಳ್ತಿದ್ದೀರಾ? ಸತ್ಸಂಗ ಮಾಡ್ತೀರಾ, ಒಂದ್ ದಿನ ಎರಡು ದಿನ ಆ, ನಿಮ್ ಮನಸ್ಸಲ್ಲಿ ಏನೋ ಒಂದು ಮೋಟಿವೇಶನ್ ಇರ್ಬೋದು, ಎರಡು ದಿನ ಇರ್ಬೋದು. ಶಾಶ್ವತವಾದ ಮೋಟಿವೇಶನ್ ಎಲ್ಲಿ ಸಿಗುತ್ತೆ? ನೀವು ಸುಮ್ನೆ ಮಾಡ್ಬೇಕಷ್ಟೇ ಇದನ್ನ ಅಂತ ಹೇಳಿದೆ. ನಾನು ಅಷ್ಟು ಎಷ್ಟೋ ಹೊತ್ತಾದ್ಮೇಲೆ ಅವರಿಗೆ ಒಂದ್ ಸ್ವಲ್ಪ ಹೇಳ್ದೆ, ಅವ್ರಿಗೆ ಅಷ್ಟು ಅರ್ಥ ಆಗಿರ್ಲಿಕ್ಕಿಲ್ಲ. ಯಾಕಂತಂದ್ರೆ ಶಾಶ್ವತವಾದಂತ ಒಂದು ಮೋಟಿವೇಶನ್ ನಮ್ಮ ಮನಸ್ಸೊಳಗಿರುತ್ತೆ. ಹೊರಗಿನ ಮೋಟಿವೇಶನ್ಗಳು ಕೆಲವೇ ಕ್ಷಣಗಳು ಮಾತ್ರ ಉಳಿ ಉಳಿಯೋದಕ್ಕೆ ಸಾಧ್ಯ. ನಮ್ಮ ಮನಸ್ಸಲ್ಲಿ ಒಂದು ಶಾಶ್ವತವಾದ ಮೋಟಿವೇಶನ್ ಇರುತ್ತೆ, ಅದನ್ನ ನಾವು ಹೊರಗೆ ತರ್ಲಿಕ್ಕೆ ಪ್ರಯತ್ನ ಪಡ್ಬೇಕು. ಯಾಕೆಂದ್ರೆ ನಮ್ಮ ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ನ ಆಚೆ ಹಾಕ್ಬೇಕು ಫಸ್ಟ್. ನಾವು ಏನೇ ಆಗಿರ್ಬೋದು, ಯಾವುದೋ ಒಂದು ಅತಿಯಾದ ಗುರುಭಕ್ತಿಯಿಂದನೋ ಕುರುಡು ಅತಿಯಾದ ಪ್ರೇಮದಿಂದನೋ ಕಣ್ಣು ಕುರುಡಾಗಿ ಎಷ್ಟೋ ಅಪಘಾತಗಳು ನಡೆದೋಗ್ಬೋದು. ಆ ಅಪಘಾತಗಳಿಂದ ಬೇರೆ ಒಂದು ಮನಸ್ಸಿಗೆ ನೋವಾಗ್ಬೋದು. ಆ ನೋವುಗಳನ್ನ ನಮ್ಮಿಂದ ನೋವಾದಾಗ ಏನಾಗುತ್ತೆ, ಅದು ನಾವು ಸಹಿಸ್ಕೋಬೇಕು. ನಾನು ಯಾರಿಗೂ ಬೇರೆಯವ್ರಿಗೆ ನೋವು ಮಾಡಿರ್ಲಿಲ್ವಲ್ಲಪ್ಪ, ಇಷ್ಟು ಜನಗಳ ಮನಸ್ಸಿಗೆ ನೋವಾಯ್ತಲ್ಲ, ಆ ನೋವನ್ನ ನಾನು ಯಾಕೆ ಕೊಟ್ಟೆ, ಕೊಡಬಾರ್ದಾಗಿತ್ತು, ಆಗ್ಬಾರ್ದಂತ ಘಟನೆ ಆಯ್ತಲ್ಲ ಅಂತ ಎಷ್ಟೋ ಘಟನೆಗಳು ನಡೀತವೆ. ಆದ್ರೂ ಸಹ ನಮ್ಮ ಮನಸ್ಸಿನಲ್ಲಿ ಉಲ್ಲಸಿತ ತನವನ್ನ ಬಿಟ್ಕೊಡ್ಬಾರ್ದು, ಯಾವಾಗ್ಲೂ ಆಕ್ಟಿವ್ ಆಗಿರ್ಬೇಕು. ಎಷ್ಟೇ ಆಗ ಏನ್ ಅನ್ಸ್ಬಿಡುತ್ತೆ ಒಂದೊಂದು ಕ್ಷಣದಲ್ಲಿ, ಏ ಬೇಡಪ್ಪ ನಮ್ಮಿಂದ ಯಾರಿಗೂ ನೋವಾಗೋದು ಬೇಡ, ಒಂದ್ ಒಂದು ಕ್ಷಣ ದೂರ ಉಳಿದು ಬಿಡೋಣ ಸಾಕು, ಬೇಡ ನಮ್ಮಿಂದ ಅವರಿಗೆ ನೋವಾಗ್ಬಾರ್ದು, ಖುಷಿಯಾಗಿರ್ಲಿ, ನಾವು ಇರ್ದಲೇ ಇದ್ರೂ ಪರವಾಗಿಲ್ಲ, ಖುಷಿಯಾಗಿರ್ಲಿ ಅಂತ ಅನ್ಸುತ್ತೆ. ಕೆಲವೊಬ್ಬರಿಗೆ ಅದು ಆ ಏನನ್ಸುತ್ತೆ, ಏ ನಮ್ಮಿಂದ ದೂರ ಇದ್ದಾನೆ ಅಂತನೋ ಅಥವಾ ಏ ಮತ್ತೊಬ್ರು ಗುರುವನ್ನ ಅರಸಿದ್ದಾರೆ ಅಂತನೋ ಏನೋ ಅನಿಸ್ಬೋದು. ಆದ್ರೆ ಆ ಮನಸ್ಸಲ್ಲಿ ಒಂಥರ ಗುಪ್ತ ಭಕ್ತಿ ಅನ್ನುವಂಥದ್ದು ಅಥವಾ ಗುಪ್ತ ಪ್ರೇಮ ಅನ್ನುವಂಥದ್ದು ಏನೋ ಒಂದು ಅಡಗಿರುತ್ತೆ, ಅದು ಎಲ್ಲರಿಗೂ ಗೋಚರ ಆಗೋದಿಲ್ಲ, ಅದನ್ನ ನಮ್ಮ ಮನಸ್ಸೊಳಗಿರುತ್ತೆ. ಅದನ್ನ ನಾವು ಹಾಗೆ ಕಾಪಾಡ್ಕೊಂಡು ಹೋಗ್ಬೇಕು. ಕೆಲವೊಂದೊಂದ್ಸತಿ ಅದು ಒಂದೊಂದ್ಸತ ಒಂದೊಂದು ಬಾರಿ ಆಕ್ಟಿವ್ನೆಸ್ ಅನ್ನ ತೋರಿಸುತ್ತೆ. ಆ, ಯಾಕೆಂದ್ರೆ ಮಲ್ಲಿಗೆ ಹೂ ತರ ನಾವು ಯಾವಾಗ್ಲೂ ಆಕ್ಟಿವ್ ಇರಬೇಕು, ಯಾವಾಗ್ಲೂ ಸೋಂಬೇರಿಗಳಾಗಬಾರ್ದು. ಆದಾಗ ನಮಗೆ ನೆಗೆಟಿವ್ ಥಾಟ್ಸು ತಾಂತಾನಾಗೇ ಬರುತ್ತೆ. ಮತ್ತೆ ಇವತ್ತಿನ ಜಗತ್ತಿನಲ್ಲಿ ಎಲ್ಲರಿಗೂ ಕಾಡ್ತಾ ಇರುವಂತದ್ದು ನಾನು ಅನ್ನುವಂತ ಒಂದು ಅಹಂಭಾವ, ಒಂದು ಈಗೋ ಅಂತ ಹೇಳಿ ಕರಿತೀವಿ. ಆ ನಾನು ಅನ್ನೋದನ್ನ ಫಸ್ಟ್ ಬಿಟ್ರೆ, ನಾವು ಒಂದು ಸ್ಪೀಚ್ ಅಲ್ಲಿ ಕೇಳ್ತಾ ಇದ್ದೆ, ನಾನು ಯಾರು, ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ, ಈಗ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಪ್ರಶ್ನೆಗೆ ನಾವು ಉತ್ತರವನ್ನ ಕಂಡ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಜೀವನ ಎಲ್ಗೂ ಹೋಗುತ್ತೆ, ನಾವು ಯಾವಾಗ್ಲೂ ಆಕ್ಟಿವ್ ಆಗಿರ್ತೀವಿ, ಮೋಟಿವೇಟೆಡ್ ಆಗಿರ್ತೀವಿ ಅಂತ ಹೇಳೋದನ್ನ ಕೇಳ್ತಾ ಇದ್ದೆ. ಹಾಗೆ ನಮ್ಮ ಜೀವನದಲ್ಲಿ ಯಾವಾಗ್ಲೂ ಉಲ್ಲಸಿತವಾಗಿರ್ಬೇಕು ಅಂತಂದ್ರೆ ಈಗೋನೆಸ್ನ, ನಾನು ಅನ್ನುವಂತ ಒಂದು ಅಹಂಭಾವವನ್ನ ಬಿಡಬೇಕು ಅಂತ ಹೇಳ್ತೀನಿ. ವಿವೇಕಾನಂದರದ್ದು ಒಂದು ಕೋಟನ್ನ ಹೇಳ್ಬೇಕು ನಿಮಗೆಲ್ಲರಿಗೂ. Don't overthink, overthinking leads to negative thoughts ಅಂತ ಹೇಳ್ತಾರೆ ವಿವೇಕಾನಂದರು. ಅತಿಯಾಗಿ ಯೋಚನೆ ಮಾಡಬಾರ್ದು ಒಂದ್ರ ಬಗ್ಗೆ. ಆ ಯೋಚನೆ ಮಾಡ್ತಾ ಇದ್ರೆ ನಮಗೆ ಆ ಒಳಗಡೆ ಇರುವಂತ ಒಳ ಪ್ರದೇಶದ ಒಂದು ಪಾಸಿಟಿವ್ನೆಸ್ ಮರೆಯಾಗಿ ಹೋಗುತ್ತೆ. ಬರೀ ನೆಗೆಟಿವ್ನೆಸ್ಸೇ ತಲೆಗೆ ತುಂಬ್ಕೊಂಬಿಟ್ಟು ಏ ಥೋ ಏ ಹಂಗಾಗಿರ್ಬೋದಲ್ಲ ಹೀಗಾಗಿರ್ಬೋದಲ್ಲ ಆ ತರ ಯೋಚನೆ ಬರ್ತಾ ಹೋಗ್ತವೆ. ಹಾಗಾಗಿ ಓವರ್ ಥಿಂಕ್ ನಾವು ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಎಷ್ಟೋ ಎಷ್ಟೋ ಅನುಭವಗಳಾಗ್ತವೆ. ಅದರಲ್ಲಿ ಒಂದು ಅನುಭವಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಕಲ್ ನಾನು ಬೆಳಗಾವಿ ಕ್ಯಾಂಪಿಗೆ ಹೋಗಿದ್ವಿ, ಒಂದು ನ್ಯಾಷನಲ್ ಕ್ಯಾಂಪಿಗೆ. ಅದರಲ್ಲಿ ಒಬ್ಬ ಕಲ್ಕತ್ತಾದ ಹುಡುಗ ಪರಿಚಯ ಆದ. ಪರಿಚಯ ಆಗ್ತಾ ಆಗ್ತಾ ಹಿಂದಿಲ್ಲ ನಮ್ಮ ಸಂವಾದ ನಡೀತು. ಅವ್ನು ಹೇಳ್ತಾ ಇದ್ದ, ಅವನ್ ಬ್ಯಾಗನೇ ಒಂದ್ಸತಿ ನೋಡ್ದೆ, ಏನ್ ತಂದಿದ್ದ, ಬ್ಯಾಂಡೇಜ್ ತಂದಿದ್ದ, ಒಂದಷ್ಟು ಮಾತ್ರೆಗಳನ್ನ ತಂದಿದ್ದ, ಒಂದು ಮೂರು ಎರಡು ಮೂರು ನೀರಿನ ಬಾಟ್ಲಿನೇನೋ ತಂದಿದ್ದ, ನೀವು ಫುಲ್ ಮಾಡ್ಕೊಂಡು ಏನೇನ್ ಬೇಕು ಒಂದ್ ಎರಡ್ ಮೂರು ಬೆಡ್ಶೀಟ್ ತಂದಿದ್ದ. ಅಷ್ಟೊಂದೆಲ್ಲ ಇದೇನು ಅವ್ನು ಫ್ಯಾಮಿಲಿ ಟ್ರಿಪ್ಪಿಗೆ ಬಂದಿದ್ದಾನೋ ಏನಪ್ಪಾ ಅಂತ ಅನ್ಕೊಂಡ್ಬಿಟ್ಟು, ಯಾಕೆ ಇಷ್ಟೊಂದೆಲ್ಲ ತಂದಿದ್ದೀರಾ ನೀವು ಅಂತ ಕೇಳಿದೆ. ಯಾಕೆ ತಂದಿದ್ದೀನಿ ಅಂದ್ರೆ, ಇದು ಬೇಕಾಗ್ತವೆ ನಮಿಗಲ್ದೆಲ್ಲ ಇದ್ರು ಬೇರೆಯವ್ರು ಕೇಳೇ ಕೇಳ್ತಾರೆ, ಬೇರೆಯವ್ರಿಗಾದ್ರೂ ಒಂದ್ ಸ್ವಲ್ಪ ಇಟ್ಕೊಂಡಿರ್ಬೇಕಲ್ಲ, ಅದಕ್ಕೆ ನಾನು ತಂದಿದ್ದೀನಿ ಅಂತ ಹೇಳ್ದ. ಹಂಗೆ ನಾವು ಪ್ರಪಂಚದಲ್ಲಿ ನಾನು ನಾನೇ ಗ್ರೇಟು ಅಥವಾ ಏ ನಾವು ಒಳ್ಳೆಯವರು ಅಂತ ಅನ್ಕೊಳೋದಕ್ಕಿಂತ ನಮ್ಗಿಂತ ಒಳ್ಳೆಯವರು ಪ್ರಪಂಚದಲ್ಲಿ ಇರ್ತಾರೆ. ಅಥವಾ ಏ ಪ್ರಪಂಚದಲ್ಲಿ ಎಲ್ಲಾ ಕೆಟ್ಟವರಪ್ಪ, ಏ ಬೇಜಾರಾಗಿ ಹೋಗ್ಬಿಟ್ಟಿದೆ, ಸಾಕಾಗಿದೆ, ನಾನು ಒಳ್ಳೆಯವರಾಗಿ ಇದ್ದು ಇದ್ದು ಒಂದ್ ಸ್ವಲ್ಪ ಚೇಂಜ್ ಆಗ್ಬೇಕು ಅಂತ ಅನ್ಕೊಳೋದು ಮಹಾನ್ ತಪ್ಪು. ಪ್ರಪಂಚದಲ್ಲೂ ಒಳ್ಳೆಯವರು ಇದ್ದಾರೆ ಅಥವಾ ಜಗತ್ತಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಎಲ್ಲೋ ಒಂದು ಅಂಶದಷ್ಟು ಇರ್ಬೋದು. ಆದ್ರೆ ಅವರನ್ನೇ ಯಾಕೆ ನೋಡ್ಬೇಕು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಳ್ಳೆಯ ಜನಗಳನ್ನ ನಾವು ಯಾಕೆ ನೋಡಬಾರ್ದು ಅಂತ ಒಂದು ಕ್ಷಣ ಯೋಚನೆ ಮಾಡಿದ್ರೆ ಅದಕ್ಕೆ ಉತ್ತರಗಳು ಸಿಗ್ತಾ ಹೋಗ್ತವೆ. ಆ ಅದೇ ರೀತಿ ಮುಂದುವರಿತಾ ವಿವೇಕಾನಂದರ ಈ ವಿವೇಕಮಾಲೆ ಅಭಿಯಾನದಲ್ಲಿ ವಿವೇಕಾನಂದರ ನೆನೆಸ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ನೆಗೆಟಿವ್ ಥಾಟ್ಸ್ ಬಗ್ಗೆ ಅತಿ ಹೆಚ್ಚು ಹೇಳಿರೋರೇ ಅವರು. ಅವರಿಂದನೇ ಬಹಳಷ್ಟು ಕೋಟ್ಸ್ಗಳನ್ನ ನಾವು ಕೇಳಿದೀವಿ. ನೆಗೆಟಿವ್ ಥಾಟ್ಸ್ ಬಗ್ಗೆ ತುಂಬಾ ಕೋಟ್ಸ್ಗಳನ್ನ ಹೇಳಿದೆ. ಫಸ್ಟ್ ನೆಗೆಟಿವ್ ಥಾಟ್ಸ್ ಅನ್ನ ಯೋಚನೆ ಮಾಡೋದೇ ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಯಾಕೆಂದ್ರೆ ಎಲ್ಲಾ ಎಲ್ಲಾ ಮನುಷ್ಯನಿಗೂ ಒಂದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ಯೋಚನೆ ಬರೋದು ಕಾಮನ್. ಈಗ ನೀವೇ ಯಾರಾದ್ರೂ ಒಂದ್ ಐದು ನಿಮಿಷ ಒಂದ್ ಐದು ಸೆಕೆಂಡು ಮೊಸಳೆ ಬಗ್ಗೆ ಯೋಚನೆ ಮಾಡಬೇಡ್ರಿ ಅಂತಂದ್ರೆ ಎಲ್ಲರ ಮನಸ್ಸಲ್ಲೂ ಬರೀ ಮೊಸಳೆನೇ ತುಂಬ್ಕೊಂಡ್ಬಿಡುತ್ತೆ. ಹಾಗೆ ಒಂದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ ಅಂದ್ರೆ ಅದು ಬಂದೇ ಬರುತ್ತೆ. ಅವುಗಳನ್ನ ಕೆಲವೊಂದು ಧ್ಯಾನ, ಪ್ರಾಣಾಯಾಮ, ಯೋಗ ಇಂತಹ ಒಂದಷ್ಟು ಅಭ್ಯಾಸಗಳ ಮುಖಾಂತರ ನಾವು ಅವನ್ನ ಕಡಿಮೆ ಮಾಡ್ಕೋಬಹುದು. ಅವನ್ನ ಕಡಿಮೆ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ನಮ್ಮ ಜೀವನದಲ್ಲಿ ಆ ಯಶಸ್ಸನ್ನ ಕಾಣ್ಬೋದು. ವಿವೇಕಾನಂದ ಸಾರಿ ಸಾರಿ ಹೇಳ್ತಾರೆ, ನೀನು ಕಡಿಮೆ ಅಲ್ಲ, ನೀನು ಸಾಮಾನ್ಯ ಅಲ್ಲ, ನೀನು ಅಸಾಮಾನ್ಯ, ನಿನ್ನಲ್ಲಿ ಇರುವಂತ ಶಕ್ತಿಯನ್ನ ತಿಳ್ಕೋ ಅಂತ. ಆ ಶಕ್ತಿಯನ್ನು ತಿಳ್ಕೊ ಅಂತ ಯಾಕೆ ಹೇಳಿದ್ರು ಅವರು, ಎಲ್ಲಿಂದ ಕಲ್ತಿರ್ಬೋದು ಅವರು ಅಂತ ಒಂದ್ ಸ್ವಲ್ಪ ನೋಡ್ತಾ ಹೋದೆ. ಆಗ ಒಂದು ಒಂದೆರಡು ಒಂದಷ್ಟು ಕಡೆ ಹುಡುಕ್ದಾಗ ಸಿಕ್ತು, ವಿವೇಕಾನಂದರು ಒಂದು ಪುಸ್ತಕ ಓದಿದ್ರಂತೆ. ಆ ಪುಸ್ತಕದಲ್ಲಿ ಏನಿತ್ತು ಅಂತ ಅದ್ಭುತವಾಗಿ ಬರೀತಾರೆ. ಆ ಬುದ್ಧ ಹುಟ್ಟೋದಕ್ಕಿಂತ ಮುಂಚೆ ಸಾಕಷ್ಟು ಜನ ಯತಿಗಳು ಮತ್ತೆ ಸನ್ಯಾಸಿಗಳೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ರಿಸರ್ಚ್ ನಡೆಸಿದ್ರಂತೆ. ಮನುಷ್ಯನ ನಿಜವಾಗ್ಲೂ ಶಕ್ತಿ ಎಷ್ಟಿದೆ, ಮನುಷ್ಯಂದು, ಮನುಷ್ಯನಲ್ಲಿರುವಂತ ಶಕ್ತಿಯನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಳೋದು ಹೇಗೆ ಅಂತ ರಿಸರ್ಚ್ ಮಾಡ್ಬಿಟ್ಟು ಒಂದು ಬುಕ್ ಬರ್ದಿದ್ರು ಬುದ್ಧ ಹುಟ್ಟೋದಕ್ಕಿಂತ ಮುಂಚೆ. ಆ ಬುಕ್ಕನ್ನ ವಿವೇಕಾನಂದರು ಓದಿದ್ರು. ಓದ್ಬಿಟ್ಟು ಮನುಷ್ಯನಲ್ಲಿರುವಂತ ನಿಜವಾದ ಶಕ್ತಿಯನ್ನ ಬಳಸ್ಕೊಂಡ್ರು. ಇವತ್ತವರು ಪರ್ಫೆಕ್ಟ್ ನಂಬರ್ ಒನ್ ಮನುಷ್ಯಗಳಲ್ಲಿ ಒಬ್ಬರಾಗಿ, ಅಂದ್ರೆ ಯಶಸ್ಸನ್ನ ಸಾಧಿಸ ಸಾಧಿಸಿದವರಲ್ಲಿ ಒಬ್ಬರಾಗಿದ್ದಾರೆ. ಆ ಪುಸ್ತಕದ ಬಗ್ಗೆ ಓದಿ ಅಧ್ಯಯನಗಳನ್ನು ನಡೆಸಿ ಅವರು ನಾನು ಇದನ್ನ ಜನತೆಗೆ ಒಂದಷ್ಟು ಕೊಡ್ಬೇಕಲ್ಲ ಅಂತ ಅವರು ಅದ್ರ ಬಗ್ಗೆ ಒಂದು ಪುಸ್ತಕವನ್ನು ಬರೀತಾರೆ. ಆ ಪುಸ್ತಕವನ್ನು ನಾನು ಓದ್ಬೇಕು ಅಂತ ತಂದಿದ್ದೀನಿ, ಆದ್ರೆ ಕೆಲವೊಂದಷ್ಟು ಕೆಲಸದ ಒತ್ತಡದಿಂದ ಅದು ಓದೋದಕ್ಕೆ ಆಗ್ತಾ ಇಲ್ಲ. ಈ ಸತಿ ಸಮಯ ಮಾಡ್ಕೊಂಡು ಅದನ್ನು ಓದ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಪುಸ್ತಕ ಯಾವುದು ಅಂತಂದ್ರೆ ರಾಜಯೋಗ ಅಂತ. ರಾಜಯೋಗ ಪುಸ್ತಕದಲ್ಲಿ ಬರಿ ಹೇಳ್ತಾರೆ, ವಿಮ ಅದ್ರ ಹಿಂದಗಡೆ ಸ್ವಲ್ಪ ಓದ್ತಾ ಇದೆ, ಮನುಷ್ಯನಲ್ಲಿ ನಿಜವಾಗ್ಲೂ ಅಡಕವಾಗಿರುವಂತಹ ಶಕ್ತಿಯನ್ನು ಹೊರಗೆ ತೆಗೆಯೋದು ಹೇಗೆ ಅಂತ ಆ ಪುಸ್ತಕದಲ್ಲಿ ಬರೆದಿದ್ದಾರೆ. ಸಂಪೂರ್ಣವಾಗಿ ನಮ್ಮ ಶಕ್ತಿಯನ್ನ, ನಮ್ಮ ಮೈಂಡ್ ಪವರ್ ಅನ್ನ ಬಳಸ್ಕೊಳ್ಳೋದು ಹೇಗೆ ಅಂತ ಬರೆದಿದ್ದಾರೆ. ಸಾಕಷ್ಟು ಸಮಯ ಸಿಕ್ಕಾಗ ಅದನ್ನ ಓದಿ, ಆಗ ನಮ್ಮಲ್ಲಿ ಯಾವುದೇ ನೆಗೆಟಿವ್ ಥಾಟ್ಸ್ ಬರಲ್ಲ. ಮನುಷ್ಯನಲ್ಲಿರುವಂತಹ ಸಂಪೂರ್ಣ ನಾವು ಸಂಪೂರ್ಣ ಶಕ್ತಿಯನ್ನ ವಿವೇಕಾನಂದರಂಗ ಆಗದಲ್ಲೇ ಇದ್ರೂ ಸಹ ಎಲ್ಲೋ ಕೆ ಒಂದ್ ಸ್ವಲ್ಪ ಅವರ ತೃಣಮಾಷ್ಟ ತೃಣಕಾಯಕ್ಕಾದ್ರೂ ಒಂದು ಹುಲ್ಲುಗರಿಕೆ ಅಷ್ಟಾದ್ರೂ ನಾವು ಅದನ್ನ ಬಳಸ್ಕೊಳ್ಳೋಣ ಅಂತ ಹೇಳ್ಬೋದು. ಇದೇ ರೀತಿ ಅನೇಕ ವಿಚಾರಗಳಿದಾವೆ. ಆದ್ರೆ ಕೆಲವೊಂದಷ್ಟು ಸಮಯ ಈಗ ಆಲ್ರೆಡಿ ಆಗೋಗಿರೋದ್ರಿಂದ ನೆಗೆಟಿವ್ ಥಾಟ್ಸ್ ನ ಕಡಿಮೆ ಮಾಡೋದು ಹೇಗೆ ಅಂತ ನಾನು ಒಂದಷ್ಟು ಟಿಪ್ಸ್ ಟಿಪ್ಸ್ ಗಳನ್ನ ಕೊಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಕೆಲವೊಂದಷ್ಟು ಒಳ್ಳೆ ಆಹಾರ ತಿನ್ಬೇಕು, ಮತ್ತೆ ನಿದ್ ಒಳ್ಳೊಳ್ಳೆ ಜನಗಳ ಜೊತೆ ಬೆರಿತಾ ಇರಬೇಕು, ಉತ್ತಮವಾದಂತ ನಿದ್ರೆ ಇರಬೇಕು. ಒಳ್ಳೊಳ್ಳೆ ಜನಗಳ ಜೊತೆ ಬೆರಿತಾ ಇದ್ದಾಗ ನಮ್ಮ ಸುತ್ತಮುತ್ತ ವಾತಾವರಣನೂ ಸಹ ಪಾಸಿಟಿವ್ ವೈಬ್ಸ್ ಇಂದ ಕೂಡಿರುತ್ತೆ. ಅದ್ರ ಬಿಟ್ಟು ನೆಗೆಟಿವ್ ಜನಗಳನ್ನೇ ನನ್ನ ಕೈಲಿ ಆಗಲ್ಲ, ಮಾಡಕ್ ಆಗಲ್ಲ, ಏ ಹೇಗಾಗತ್ತಿದು, ಅಥವಾ ಬರ್ರಿ ಏನು ಕೇಳ್ತೀರಾ ಕ್ಲಾಸ್ ಅಂತ ಇಂಥ ಜನಗಳ ನಡುವೆ ತುಂಬ್ಕೊಂಡ್ಬಿಟ್ರೆ ನಮ್ಮ ಮನಸ್ಸು ಸಹ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಒಂದ್ ಒಂದು ಕ್ಷಣನಾದ್ರೂ ನೆಗೆಟಿವ್ ಆಗ್ಬಿಡುತ್ತೆ. ಅದಕ್ಕೆ ನಮ್ಮ ಸುತ್ತಮುತ್ತ ಇರುವಂತ ವಾತಾವರಣ ಪರಿಶುದ್ಧವಾಗಿರ್ಬೇಕು. ಆ ಪರಿಶುದ್ಧ ವಾತಾವರಣ ಇಲ್ಲ ಅಂದ್ರೂ ಸಹ ನಾವು ಅದನ್ನ ಪರಿಶುದ್ಧ ವಾತಾವರಣವನ್ನಾಗಿ ಬದಲಾಯಿಸ್ಕೋಬೇಕು. ಮತ್ತೆ ಒಳ್ಳೊಳ್ಳೆ ಆಲೋಚನೆಗಳನ್ನು ಮಾಡ್ಬೇಕು. ನಮ್ಮ ಕೆ ಐ ಟಿ ಕಾಲೇಜಲ್ಲಿ ಒಬ್ರು ನನ್ನ ಫ್ರೆಂಡ್ ಇದ್ದಾರೆ, ಅವ್ರು ಹೇಳ್ತಾ ಇದ್ರು, ನಾನು ಡಿ ಸಿ ಆದ್ರೆ ಆ ಯೋಜನೆಗಳನ್ನ ತರ್ತೀನಿ, ಈ ಈ ಯೋಜನೆಗಳನ್ನ ತರ್ತೀನಿ, ಆ ತರ ಪ್ಲಾನ್ ಮಾಡ್ತೀನಿ, ಈ ತರ ಪ್ಲಾನ್ ಮಾಡ್ತೀನಿ ಅಂತ. ಇದೇನು ಹಾಗೇ ಇಲ್ಲ, ಆಲೇ ಕನಸು ಕಾಣ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತೀನಿ. ಆಗ ಯೋಚನೆ ಮಾಡೋದಕ್ಕೆ ಏನಂತೆ, ಆ ಯೋಜನೆ ಮುಂದಕ್ಕೆ ನಾವು ಅದನ್ನ ಜಾರಿಗೆ ತರ್ಬೋದಲ್ಲ ಅಂತ ಮುಂಚೆನೆ ಯೋಜನೆ ಮಾಡಿರ್ಬೇಕು. ನಾವ್ ಏನ್ ಅಂದ್ಕೊಳ್ತೀವಿ ನಾವು ಅದೇ ಆಗ್ತೀವಿ. ಅದನ್ನೇ ಹೇಳೋದು what you think you became ಅಂತ. ಅದೇ ರೀತಿ ಒಂದಷ್ಟು ಮೆಡಿಟೇಷನ್ಗಳನ್ನ ಮಾಡೋದ್ರ ಮುಖಾಂತರ ಕೆಟ್ಟ ನಕಾರಾತ್ಮಕ ಯೋಚನೆಗಳನ್ನ ಹೊರ ಹಾಕ್ಬೋದು. ಮತ್ತು ಸಾರಿ ಮತ್ತೆ thanks ಹೇಳೋದನ್ನ ಈಗ ಫಸ್ಟ್ ಕಲ್ತ್ಕೋಬೇಕು. ಯಾರಿಗಾದ್ರೂ ನಾವೇನಾದ್ರೂ ತಪ್ಪು ಮಾಡ್ತಿದೀವಿ ಅಂತಂದ್ರೆ ಸಾರಿ ಅಂತ ಹೇಳ್ಬೇಕು, ಅಥವಾ ಏನೋ ಸಣ್ಣ ಪುಟ್ಟ ತಪ್ಪಾಗಿದ್ರು ನಾವ್ ಏನಾದ್ರು ಸ್ವಲ್ಪ ಹೆಲ್ಪ್ ಆಯ್ತು ಅಂತಂದ್ರು thanks ಅಂತ ಹೇಳುವಂತ ಒಂದು ಮನೋಭಾವನೆ ಬರಬೇಕು. ಆಮೇಲೆ ಯಾವಾಗ್ಲಾದ್ರೂ ನಮ್ಗೆ ಕೆಟ್ಟ ಯೋಚನೆಗಳು ಬರ್ತಾ ಇದೆ, ನನ್ನ ಕೈಲಿ ಕಾನ್ಸಂಟ್ರೇಷನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಒಂದು ಕ್ಷಣ ಡೀಪ್ ಆಗಿ ಬ್ರೀದಿಂಗ್ ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಒಂದ್ಸತಿ ಇನ್ಹೇಲ್ ಎಕ್ಸೇಲ್ ನ ಮಾಡಿದಾಗ ನಮ್ಮ ಮನಸ್ಸು ಒಂದು ಕ್ಷಣ ಶಾಂತವಾಗ್ತಾ ಹೋಗುತ್ತೆ. ಆಗ ನಾವು ಒಂದ್ ಸ್ವಲ್ಪ ಮಟ್ಟಿಗೆ ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೋಬಹುದು ಅಂತ ಕರಿತೀವಿ. ಮತ್ತೆ ನಮ್ಮ ಇಂಟ್ರೆಸ್ಟಿಂಗ್ ಏರಿಯಾವನ್ನ ನಾವು ಗುರುತಿಸ್ಕೋಬೇಕು. ಯಾವ ಕ್ಷೇತ್ರದಲ್ಲಿ ನಮಗೆ ಇಂಟ್ರೆಸ್ಟ್ ಇದೆ ಆ ಕ್ಷೇತ್ರವನ್ನಲ್ಲಿ ನಾವು ಆಕ್ಟಿವ್ ಆಗಿದ್ದಾಗ ನಮಗೆ ಬೇಜಾರಾಗೋದಿಲ್ಲ. ಬಹಳಷ್ಟು ಸತಿ ನನಗೆ ಏನೋ ಸುಮ್ ಸುಮ್ನೆ ಬೇಜಾರಾಗ್ತಿತ್ತು. ಯಾಕೆ ಬೇಜಾರಾಗ್ತಿತ್ತು ಅಂತ ಗೊತ್ತಿಲ್ಲ, ಏನೋ ಬಹಳ ಬೇಜಾರ್, ಮನ್ಸಿಗೆ ಏನೋ ಒಂಥರ ಬೇಜಾರಾಗ್ತಿತ್ತು. ಆ ಬೇಜಾರಿಗೆ ಯಾಕೆ ಆಗ ಆಗತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದು ನಾನೇ ಕಂಡಿಡ್ಕೊಂಡೆ. ಅದಕ್ಕೆ ಈ ತರ ಆಗ್ತಾ ಇದೆ, ಈ ತರ ನೆಕ್ಸ್ಟ್ ಸತಿಯಿಂದ ನಾನು ಮಾಡಬಾರ್ದು. ಯಾವಾಗ್ಲೂ ನಾನು ಏನಾದ್ರೂ ಒಂದು ಕೆಲಸದಲ್ಲಿ ತೊಡಗಿಕೊಂಡಿರ್ಬೇಕು, ಅಥವಾ ಏನೋ ಬೇರೆ ಅದ್ರ ಕಡೆ ಯೋಚನೆ ಮಾಡಬಾರ್ದು. ಆ ತರ ಕೆಲವೊಂದಷ್ಟು ಅಂಶಗಳನ್ನ ನಿಮಗೆ ಯಾಕೆ ಬೇಜಾರಾಗತ್ತೆ ಅನ್ನೋದನ್ನ ನೀವು ಪಟ್ಟಿ ಮಾಡ್ಕೊಂಡ್ರೆ ಅದನ್ನ ಸರಿದೂಗಿಸ್ಕೊಳೋದಕ್ಕೆ, ಅದನ್ನ ಮುಂದಿನ ಮುಂದಿನ ಸತಿ ನೀವು ಅದನ್ನ ಬೇಜಾರು ಆಗ್ದಲೇ ಇರೋದಕ್ಕೆ ಎಷ್ಟೋ ಬಾರಿ ಅನುಕೂಲವಾಗೋ ತರ ಪಾಯಿಂಟ್ಸ್ಗಳು ನೀವು ಮಾಡ್ಕೋಬಹುದು. ಮತ್ತೆ ಮತ್ತೆ ಇನ್ಸ್ ಇಂಟ್ರೆಸ್ಟಿಂಗ್ ಪೀಪಲ್ಸ್ ಯಾರು ಇರ್ತಾರೆ ಅವ್ರ ಜೊತೆ ಸದಾ ನಾವಿರ್ಬೇಕು. ಅವ್ರ ಜೊತೆ ಇದ್ದಾಗ ಏನನ್ಸುತ್ತೆ, ಆ ಯಾವುದೇ ಕಾರಣಕ್ಕೂ ಮನಸ್ಸಿಗೆ ಬೇಜಾರು ಅನ್ಸಲ್ಲ, ನೆಗೆಟಿವ್ ಥಾಟ್ಸ್ ಬರಲ್ಲ. ಅವ್ರು ತುಂಬ್ತಾ ಇರ್ತಕ್ಕಂಥ ವಿಚಾರಗಳು ನಮಗೆ ಇಷ್ಟ ಆಗ್ತಾ ಇಷ್ಟ ಅಂತ ಅನಿಸ್ತಿರ್ತವೆ. ನೆಕ್ಸ್ಟ್ ಸತಿ ನಾವು ಆ ಥರದ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳ್ಕೊಂಡು ಅವ್ರಿಗೆ ಹೇಳ್ಬೇಕು ಅಂತ ಅನ್ಸುತ್ತೆ. ಈ ತರ ಅನೇಕ ಒಂದು ಚಟುವಟಿಕೆಯನ್ನ ಮಾಡೋದ್ರ ಮುಖಾಂತರ ನಮ್ಮ ಮನಸ್ಸನ್ನ ಉಲ್ಲಸಿತವಾಗಿ ಇಟ್ಕೋಬಹುದು, ಮತ್ತೆ ನೆಗೆಟಿವ್ ಥಾಟ್ಸ್ ನ ಹೊರಗೆ ಹಾಕ್ಬೋದು ಅಂತ ಹೇಳ್ತಾ, ಈ ತರ ಒಂದು ನೀವು ಓದೋ ಜಾಗದಲ್ಲಿ, ಕುತ್ಕೊಳ್ಳೋ ಜಾಗದಲ್ಲಿ ನಾನು ಒಂದು ಮಾಡ್ಕೊಂಡಿದ್ದೀನಿ ಈ ತರ, what you think you became, what you feel you crea you attract, what you imagine you create ಅಂತ ಹೇಳ್ಬಿಟ್ಟು ಬುದ್ಧನ ಒಂದು ಕೋಟ್ ಮಾಡ್ಕೊಂಡು ಹೇಮಂತ್ ಸರ್ ಮಾಡಿದ್ರು ಇದನ್ನ. ನಾನು ತುಂಬಾ ಖುಷಿಯಾಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ, ನಾನು ಶಕ್ತಿಶಾಲಿ, ನಾನು ತುಂಬಾ ಬುದ್ಧಿವಂತ, ನನ್ನ ನೆನಪಿನ ಶಕ್ತಿ ಅದ್ಭುತವಾಗಿದೆ, ನನ್ನ ಏಕಾಗ್ರತೆ ಅದ್ಭುತವಾಗಿದೆ ಅಂತ ಮಾಡ್ಕೊಂಡಿದ್ರು. ಅದಕ್ಕೆ ಅದ್ರ ಕೆಳಗಡೆ ನಾನೊಂದು ಸ್ವಲ್ಪ ಲೈನ್ ಅನ್ನು ಸೇರಿಸ್ಕೊಂಡಿದ್ದೀನಿ, ನಾನು ಅಹಂಕಾರಿ ಅಲ್ಲ, ನಾನು ಆತ್ಮವಿಶ್ವಾಸಿ ಅಂತ. ಈ ತರ ನೀವು ಆ, ಮಾಡ್ಕೊಂಡು ಮನೆಯಲ್ಲಿ ಹಾಕೊಳ್ಳೋದ್ರಿಂದ ಯಾವಾಗ್ಲೂ ಸದಾ ಇದನ್ನ ನೋಡ್ತಿರೋದ್ರಿಂದ ನೀವು ಒಂದ್ ಸ್ವಲ್ಪ ಪಾಸಿಟಿವ್ ಆಗಿರ್ಬೋದು. ನೆಗೆಟಿವ್ ಥಾಟ್ಸ್ ನ ತೆಗೆದುಹಾಕಿರಿ ಮೊದಲು. ಯಾವುದೇ ಕಾರಣಕ್ಕೂ ಏ ಇದು ಕ್ಷಣಿಕ ಮಾತ್ರ, ಶಾಶ್ವತವಾಗಿ ಯಾರು ಪಾಸಿಟಿವ್ ಆಗಕ್ಕಾಗಲ್ಲ ಅಂತ ಯೋಚನೆಗಳನ್ನ ಮೊದಲು ಬಿಟ್ಟಾಕ್ರಿ. ನೀವು ಯಾವಾಗ್ಲೂ ಪಾಸಿಟಿವ್ ಆಗಿರ್ಬೇಕು, ಶಾಶ್ವತವಾದಂತ ಒಂದು ಪಾಸಿಟಿವ್ನೆಸ್ ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಕಟ್ ಮಾಡ್ಬಿಡಕ್ಕ, ಹಂಗೆ ಇದ್ ಮಾಡಿರು.
ವಿವೇಕಮಾಲ ಅಭಿಯಾನದ ದಿನ ಐದಕ್ಕೆ ಸ್ವಾಗತವನ್ನು ಕೋರ್ತಾ, ಇದೀಗ ಧನಾತ್ಮಕ ಚಿಂತನೆ ಮತ್ತು ಋಣಾತ್ಮಕ ಚಿಂತನೆ ಬಗ್ಗೆ ಸ್ವಾಮಿ ವಿವೇಕಾನಂದರ ಚಿಂತನೆಯನ್ನ ಜೊತೆ ಜೊತೆಯಲ್ಲಿ ಸೇರಿಸಿಕೊಂಡು ಚರಣ್ ಅವರು ಹೇಳಿದ್ದಾರೆ. ಸೊ ಕೊನೆಯದಾಗಿ ಇದನ್ನ ಕನ್ಕ್ಲೂಡ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹೇಳೋ ಕೊಟ್ಟಿರೋದೇನಪ್ಪ ಅಂತಂದ್ರೆ, ವಿವೇಕಾನಂದರು ಒಂದು ಘಟನೆಯನ್ನ ಪದೇ ಪದೇ ಜ್ಞಾಪಿಸ್ಕೊಳ್ತಾರೆ. ಅದು ಸದಾ ನನಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ಏನಪ್ಪ ಘಟನೆ ಅಂತಂದ್ರೆ, ಈ ಉಪನ್ಯಾಸ ಮಾಡೋದು ತುಂಬಾ ಈಸಿ, ಕೇಳಿಸ್ಕೊಳ್ಳೋದು ಅದು ಕೂಡ ತುಂಬಾ ಈಸಿ. ಆದ್ರೆ ಉಪನ್ಯಾಸ ಮಾಡಿ ಕೇಳಿಸ್ಕೊಳ್ಳೋದು ಎರಡೂ ಈಸಿ, ಅದನ್ನ ಪಾಲಿಸೋದಿದೆಯಲ್ಲ ಅದೇ ತುಂಬಾ ಕಷ್ಟ ಅಂತ.
ಯಾಕೆಂದ್ರೆ ಹಸಿದ ಹೊಟ್ಟೆಗೆ ಉಪನ್ಯಾಸ ಸಲ್ಲದು ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದರು ದೊಡ್ಡ ಕೋಟಾಗಿ ಹೇಳ್ಬಿಡ್ತಾರೆ. ಅದೇ ರೀತಿ ಹಸಿದ ಹೊಟ್ಟೆಗೆ ಕೇಳಿಸ್ಕೊಳ್ಳೋದು ಸಲ್ಲದು ಅಂತಲೂ ಕೂಡ ಅದೇ ಕೋಟಾಗಿ ದೊಡ್ಡಾಗಿ ಹೇಳ್ತಾರೆ. ಇಂಥ ಟೈಮಲ್ಲಿ ಪಾಲಿಸೋದಿದೆಯಲ್ಲ, ಅದು ಯಾವಾಗ ಆಗುತ್ತೆ ಅನ್ನುವಂಥ ಚಿಂತನೆ ವಿವೇಕಾನಂದರ ಜೀವನದ ಉದ್ದಕ್ಕೂ ಕೂಡ ನಡೀತಾ ಹೋಗುತ್ತೆ. ಅವ್ರ ಘಟನೆ ಹೇಳೋದು ಒಂದೇ, ಅವರು ಪ್ರತಿದಿನ ಸ್ಪೀಚ್ ಕೊಡ್ತಾ ಇರ್ತಾರೆ ಶಿಷ್ಯೋತ್ತಮರಿಗೆ. ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ಪ್ರತಿದಿನ ಬರ್ತಾನೆ, ಬಂದ್ಬಿಟ್ಟು ಕೂಗ್ತಾನೆ, ಸ್ವಾಮೀಜಿ ನಾನು ಒಳಗೆ ಬರ್ಬೋದಾ, ನೀವು ಸ್ಪೀಚ್ ಕೇಳ್ಬೋದಾ ಅಂತ. ಸ್ವಾಮೀಜಿಗೆ ಏನೂ ಕೇಳಿಸ್ಕೊಳ್ಳಲ್ಲ, ಸುಮ್ಮನೆ ಅವರು ಅವ್ನು ಹೇಳಿ ಕೇಳಿದ್ದು ಹೇಳಿದ್ದು ಏನೂ ಕೇಳಿಸ್ಕೊಳ್ಳಲ್ಲ, ಸುಮ್ಮನೆ ಉಪನ್ಯಾಸನ ಕೊಡ್ತಲೇ ಕೊಡ್ತಲೇ ಇರ್ತಾನೆ. ಒಂದಿನ ಆಗತ್ತೆ, ಎರಡು ದಿನ ಆಗತ್ತೆ, ಮೂರು ದಿನ ಆಗತ್ತೆ, ನಾಲ್ಕು ದಿನ ಆಗತ್ತೆ. ಸ್ವಾಮೀಜಿ ನಾನು ಬರ್ಬೋದು ಒಳಗೆ ಕೇಳ, ಅವರು ಕಡೆ ತಿರುಗು ನೋಡಲ್ಲ, ಇವ್ರಿಗೆ ಮಾತ್ರ ಉಪನ್ಯಾಸ ಕೊಡ್ತಲೇ ಇರ್ತಾರೆ, ಹೇಳ್ತಲೇ ಇರ್ತಾರೆ. ಒಂದು ಹದಿನೈದು ದಿನ ಆಗುತ್ತೆ, ನನಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಕೋಪ ಬಂದ್ಬಿಟ್ಟು, ಹೂ ನಿಮ್ಮ ಹತ್ರ ಏನ್ ಕೇಳೋದು, ಬೇಗ ಕೇಳ, ತುಂಬಾ ಜನ ಉಪನ್ಯಾಸ ಮಾಡಿರ್ತಾರೆ, ಅವ್ರ ತಗೋ ಕೇಳ್ತೀನಿ ಹೋಗ್ರಿ ಅಂತ ಹೇಳ್ಬಿಟ್ಟು ಸಿಟ್ಕೊಂಡು ಹಂಗೆ ತಿರ್ಕೊಂಡು ಹೊರಟು ಬಿಡ್ತಾನೆ. ಮತ್ತೆ ಅದೇ ಟೈಮ್ಗೆ ಇನ್ನೊಬ್ಬ ಬರ್ತಾನೆ, ಅವನು ಸ್ವಾಮೀಜಿ ನಾನು ಉಪನ್ಯಾಸ ಕೇಳ್ಬೇಕು ಅಂತ ಕೇಳೋದೇ ಇಲ್ಲ, ಈಗ ಸುಮ್ಮನೆ ಕೂತಿರ್ತಾನೆ ಅಷ್ಟೇ, ಚಕ್ಲ ಬಲ ಹಾಕೊಂಡು. ಸ್ವಾಮೀಜಿ ಉಪನ್ಯಾಸ ನಿಲ್ಲಿಸ್ಬಿಟ್ಟು ಬಾರ ಒಳಗೆ ಅಂತ. ಆಶ್ಚರ್ಯ ಶಿಷ್ಯರಿಗೆಲ್ಲ. ಹದಿನೈದು ದಿನ ಒಬ್ಬ ವ್ಯಕ್ತಿ ಸ್ವಾಮೀಜಿ ನಾನು ಬರಲ್ಲ ನಿನ್ನ ಉಪನ್ಯಾಸ ಕೇಳಕ್ಕೆ ಅಂತಂದಾಗ ಏನೂ ಮಾತಾಡದಂತ ಸ್ವಾಮೀಜಿ ಯಾರೋ ಒಬ್ಬ ಸುಮ್ಮನೆ ಕೂತಾನು, ಸ್ವಾಮೀಜಿ ಕೇಳ್ಬೇಕು ಉಪನ್ಯಾಸ ಕೇಳ್ಬೇಕು ಅಂತ ಅಂತಿಲ್ಲ, ಸುಮ್ಮನೆ ಕೂತಾನೆ, ಅವನು ಕದ್ರಲ್ಲ ಅಂತ ಹೇಳ್ಬಿಟ್ಟು ಇದು ಸಡನ್ ಕೇಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತಾರೆ. ಅವತ್ತಿನ ಉಪನ್ಯಾಸ ಉಪನ್ಯಾಸ ಮುಗಿಯುತ್ತೆ, ಅವನು ಕೂಡ ಉಪನ್ಯಾಸ ಕೇಳ್ತಾನೆ, ಹೊರಡ್ತಾನೆ. ಮನೆಗೆ ಹೋದ್ಮೇಲೆ ಆ ಶಿಷ್ಯರು ಕೇಳ್ತಾರೆ ಅವನನ್ನು, ಅಲ್ಲ ಸ್ವಾಮೀಜಿ ಅವನು ಹದಿನೈದು ಸಾವಿರ ಬಡ್ಕಂತ ಇದ್ದಾನೆ, ನಿಮ್ಮನ್ನು ಉಪನ್ಯಾಸನ ಕೇಳ್ಬೇಕು ಎಷ್ಟು ಇಷ್ಟಪಟ್ಟು ಬಂದಿದ್ದಾರೆ, ಆದ್ರೆ ಅವರನ್ನ ನೀವು ಒಳಗೆ ಸೇರಿಸ್ಲಿಲ್ಲಲ್ಲ, ಇವನು ಯಾರೋ ಗೊತ್ತಿಲ್ಲ ನಿಮ್ಗೆ, ಪರಿಚಯನೇ ಇಲ್ಲ, ಇವತ್ತು ಬಂದವನು ಹೊಸ್ಬ, ಅವ್ನು ಸುಮ್ಮನೆ ಕೂತವನೆ, ಕರೆದ್ಬಿಟ್ಟು ಅವನ ಕಡೆ ನೋಡ್ಬಿಟ್ಟು ಕರೆದ್ಬಿಟ್ಟು ಉಪನ್ಯಾಸ ಕೇಳ್ತಿರಲ್ಲ ಅಂತಂದಾಗ, ನೋಡು ಮಗು ಹದಿನೈದು ದಿವಸ ಬಂದಲ್ಲ, ಅವನು ತೋರ್ಪಡಿಕೆಗೋಸ್ಕರ ಕೇಳಬೇಕು ಅಂತ ಬಂದವನೇ, ಅವನು ಒಂದನ್ನೂ ಕೂಡ ಪಾಲಿಸಲ್ಲ, ಕೇಳ್ತಾನೆ, ನನ್ನನ್ನು ಮೆಚ್ಚಿಸ್ಲಿಕ್ಕೆ ಕೇಳ್ತಾನೆ, ನಿಮ್ಮನ್ನ ಮೆಚ್ಚಿಸ್ಲಿಕ್ಕೆ ಕೇಳ್ತಾನೆ, ಅವ್ರ ಮನೆಗೆ ಹೋಗಿ ಅವನು ಹೆಂಗಿರ್ಬೇಕು ಹಂಗೇ ಇರ್ತಾನೆ. ಅದಕ್ಕೆ ಉದಾಹರಣೆ ತಗೋ, ಹದಿನೈದು ದಿನ ಆದ್ಮೇಲೆ ಏನ್ ಮಾಡ್ದ, ಕೋಪದಿಂದ ಇಲ್ಲೆಲ್ಲರನ್ನೂ ಬೈದು ವಾಪಸ್ ಹೋದ. ಅವನ ಮನಸ್ಸನ್ನ ಬದಲಿಸ್ಲಿಕ್ಕೆ ಪಕ್ಕದಲ್ಲ, ನೀವು ಕಿವಿಯಲ್ಲಿ ಸ್ತೋತ್ರವನ್ನು ಉಪದೇಶದ ಮಂತ್ರವನ್ನು ಹೇಳೋದು ಕೂಡ ಅವ್ರಿಗೆ ಸಾಧ್ಯ ಇಲ್ಲ. ಆದ್ರೆ ಸೆಕೆಂಡ್ ಬಂದಲ್ಲ, ಅವನಿಗೆ ನಾವು ಕರೆಯೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಕೂತಿದ್ದ, ಅಲ್ಲೇ ಕೇಳ್ತಾ ಇದ್ದ. ಅವನು ಹೇಳದೆ ಕೇಳದೆ ಎಲ್ಲವನ್ನು ಮಾಡುವಂಥವನು. ಸೊ ಅದರಿಂದ ಅವನು ಸಂಪೂರ್ಣವಾಗಿ ಮಾಡ್ತಿರೋ ದೃಷ್ಟಿಯಿಂದ ಕರೆದ್ಬಿಟ್ಟು ಹತ್ರಕ್ಕೆ ಕರೆದ್ಬಿಟ್ಟು ಅವ್ನಿಗೆ ಉಪನ್ಯಾಸ ಕೊಟ್ಟೆ ಅಂತ ಹೇಳ್ತಾರೆ. ಸೊ ನಮ್ಮ ಜೀವನದಲ್ಲಿ ಈ ಥರದ ಘಟನೆಗಳು ತುಂಬಾ ಆಗ್ತದೆ. ನಾವು ಯಾರನ್ನ ಮೆಚ್ಚೋಕ್ಕೂ, ಯಾರಿಗೋ ತೋರ್ಪಡಿಕೆಗೋಸ್ಕರನೋ, ಅಥವಾ ನಾನೇನೋ ಮಾಡ್ತಾ ಇದ್ದೀನಿ ಅಂತ ಜಗತ್ತಿಗೆ ಸಾರ್ಲಿಕ್ಕೋ ಕೆಲವನ್ನ ಕೇಳಲಿಕ್ಕೆ ಪ್ರಯತ್ನ ಪಡ್ತೀವಿ, ಅದು ಉಪಯೋಗಕ್ಕೆ ಸಲ್ಲುತ್ತೆ. ಮತ್ತೆ ಯಾಕ ಇರ್ಬೇಕಪ್ಪ ಅಂದ್ರೆ, ಜನ ಸಾವಿರ ಇರಲಿ, ಜನ ಸಾವಿರ ನೋಡ್ಲಿ, ಜನ ಸಾವಿರ ನೋಡಲೇ ಇರಲಿ, ನಮ್ಮ ಮನಸ್ಥಿತಿ ಏಕಾಂಗಿಯಾಗಿದ್ದಾಗ ಹೇಗಿರುತ್ತೋ ಸಾಮೂಹಿಕವಾಗಿ ಹಾಗೆ ಇದ್ದಾಗ ಮಾತ್ರ ಅವನು ದಿವ್ಯಾತ್ಮ, ಪವಿತ್ರಾತ್ಮ, ಅವನು ಶುದ್ಧಾತ್ಮ ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದರು ಪದೇ ಪದೇ ಜ್ಞಾಪಿಸ್ತಾರೆ. ಸೊ ಈ ಒಂದು ಘಟನೆಯನ್ನು ನಿಮಗೆ ಹೇಳ್ತಾ, ನೆಗೆಟಿವ್ ಥಾಟ್ಸ್ ಅನ್ನು ಯಾವತ್ತೂ ತಗೋಬೇಡಿ, ಪಾಸಿಟಿವ್ ಥಾಟ್ ನೀವು ಅಂದ್ಕೋಬಹುದು, ಈ ಸ್ವಾಮೀಜಿ ನೆಗೆಟಿವ್ ಥಾಟ್ಸ್ ತಗೊಂಡ್ರಲ್ಲ, ಅವನ್ನ ಒಳಕ್ಕೆ ಸೇರಿಸ್ಲಿಲ್ವಲ್ಲ ಅಂತ ಅನಿಸ್ಬೋದು ನಿಮಗೆ. ಆದ್ರೆ ನೆಗೆಟಿವ್ ಥಾಟ್ಸ್ ಅನ್ನೋದಕ್ಕಿಂತ ತುಂಬಾ ಚೆನ್ನಾಗಿ ಹೇಳ್ತಾರೆ, ದಾನ ಕೊಡು, ದಾನ ಪಡ್ಕೋ, ಆದ್ರೆ ದಾನ ಅಪಾತ್ರರಿಗೆ ದಾನ ಕೊಡ್ಬೇಡ ಅಂತ ಹೇಳ್ತಾರೆ ಸ್ವಾಮೀಜಿ. ಯಾವನು ಹೇಳೋದು, ಅಪಾತ್ರರಿಗೆ ದಾನ ಕೊಡ್ಬೇಡ, ಪಾತ್ರರಿಗೆ ಅರ್ಹತೆ ಉಳ್ಳವರಿಗೆ ಮಾತ್ರ ದಾನ ಕೊಡು, ಅದು ಶ್ರೇಷ್ಠ ದಾನ ಹೊರತು ಅಪಾತ್ರರಿಗೆ ನೀನು ದುಡ್ಡು ಕೊಟ್ಟಿದ್ದೆ ಆಗ್ಲಿ, ದಾನ ಕೊಟ್ಟಿದ್ದೆ ಆಗ್ಲಿ, ಅದು ಕೊಡದೇ ಇರೋದಕ್ಕಿಂತನೂ ಕೆಟ್ಟದ್ದು ಅಂತ. ಸೊ ಆ ದೃಷ್ಟಿಯಿಂದ ಅವರು ಅವ್ರ ಥಿಂಕಿಂಗ್ ನೆಗೆಟಿವ್ ಅಲ್ಲ. ಅಂದ್ರೆ ಅರ್ಥ, ಅವ್ರು ಅವ್ನಿಗೆ ಸಾವಿರ ಸಲ ಬಡ್ಕೊಂಡ್ರು ಅವ್ರು ಏನೂ ಪಾಲಿಸಲ್ಲ. ಸೊ ಅದರಿಂದ ಅದ್ರ ಬದಲಿಗೆ ಏನೋ ಹೇಳ್ದಿದ್ರು ಕೂಡ ಪಾಲಿಸ್ತಾರಲ್ಲ ಅಂಥವ್ರಿಗೆ ಸಾವಿರ ಬಾರಿ ಹೇಳೋಣ ಅಂತ ಹೇಳೋ ದೃಷ್ಟಿಯಿಂದ ಸ್ವಾಮಿ ವಿವೇಕಾನಂದರು ಧನಾತ್ಮಕವಾಗಿ, ಅಲ್ಲೂ ಕೂಡ ಧನಾತ್ಮಕವಾಗಿ ಚಿಂತಿಸಿ ಅವರು ಉಪನ್ಯಾಸವನ್ನು ಕೊಡ್ತಾರೆ ಅಂತ ಹೇಳ್ತಾ, ಸೊ ಈ ಒಂದು ದಿನದ ಐದನೇ ದಿನದ ವಿವೇಕಮಾಲ ಅಭಿಯಾನಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಧನ್ಯವಾದಗಳನ್ನು ಹೇಳ್ತಾ, ಚಿಂತನೆಗಳು ಸದಾ ಧನ ಧನಾತ್ಮಕವಾಗಿರ್ಲಿ, ಚಿಂತನೆಗಳು ಸದಾ ಧನಾತ್ಮಕದ ಎಡೆಗೆ ಸಾಗ್ಲಿ. ಒಂದು ವಿಚಾರವನ್ನು ಇಲ್ಲಿ ಹೇಳ್ಬಿಟ್ಟು ನಾನು ಎಂಡಿಂಗ್ ಮಾಡ್ತೀನಿ. ಏನಪ್ಪಾ ಒಂದು ವಿಚಾರ ಅಂತಂದ್ರೆ, ಧನಾತ್ಮಕ ಚಿಂತನೆಗೆ ನಮ್ಮ ವಾತಾವರಣ ಎಷ್ಟು ಮುಖ್ಯನೋ ನಮ್ಮ ಮನಸ್ಸು ಕೂಡ ಅಷ್ಟೇ ಮುಖ್ಯ. ಯಾಕೆಂದ್ರೆ ನಾವು ಶುದ್ಧಾಹಾರವನ್ನು ಸೇವಿಸಿ, ಶುದ್ಧ ವಾತಾವರಣದಲ್ಲಿ ಇದ್ಕೊಂಡು, ಶುದ್ಧವಾದ ಸಂಗಡ ಮಾಡಿಕೊಂಡು, ಶುದ್ಧವಾದ ಸಮೂಹದಲ್ಲೇ ಇದ್ಕೊಂಡು ಕೆಟ್ಟದಾಗಿ ಯೋಚಿಸುವಂತ ಸಾವಿರಾರು ಜನ ಜಗತ್ತಲ್ಲಿದ್ದಾರೆ. ಆದ್ರೆ ಸಂತೆಯೊಳಗೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆ ಮಾಡಿ ಅಲೆಗಳ ಶಬ್ದಕ್ಕೆ ಹಂಚಿದೊಡೆಂತಯ್ಯ ಅನ್ನುವಂಥ ಚನ್ನಮಲ್ಲಿಕಾರ್ಜುನ ನೆನೆಸಿದಂತಹ ಅಕ್ಕ ಮಹಾದೇವಿಯೂ ಕೂಡ ನಮ್ಮಲ್ಲಿದ್ದಾರೆ. ಅಂದ್ರೆ ಎಲ್ಲ ಸುತ್ತಮುತ್ತ ಭೀಕರ ಅಶುದ್ಧತೆ ಇದ್ರೂ ಕೂಡ ಒಬ್ಬನೇ ವಿರಮಿಸು, ಆ ವಿರಮಿಸಿ ಒಬ್ಬನೇ ಒಳಮನೆಯ ಶಾಂತಿಯಲ್ಲಿ ಅಂತಾರಲ್ಲ, ಆ ರೀತಿ ಒಳಮನೆಯ ಶಾಂತಿಯಲ್ಲಿ ವಿರಮಿಸಿ ಒಳ್ಳೆಯ ಚಿಂತನೆಯನ್ನ ಧನಾತ್ಮಕನೆ ಮಾಡುವಂತ ಚಿಂತನೆಯೂ ಕೂಡ ಇದೆ ಅಂತ ಹೇಳ್ತಾ ಇಲ್ಲಿಗೆ ಈ ದಿನದ ಕಾರ್ಯಕ್ರಮ ಮುಗಿಸ್ತಾ ನಾಳೆ ದಿನ ಮುಂದಿನ ವಿಚಾರಗಳನ್ನು ಹೇಳೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.